ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತಿನ ಟಾಪಿಕ್ ಹೆಸರು, ಯಾಕೆ ಒಂದು ಜೀವಿ ಅಥವಾ ಮನುಷ್ಯ ಆಗಿರ್ಬೋದು ಸತ್ತ ನಂತರ ಅಥವಾ ದೇಹದಿಂದ ಜೀವ ಹೊರಗಡೆ ಹೋದ ಮೇಲೆ ಯಾಕೆ ಆ ದೇಹ ಭಾರ ಆಗುತ್ತೆ ಅನ್ನೋದು ವಿಷಯದ ಮೇಲೆ ನಾನು ನಿಮ್ಮ ಜೊತೆ ಚರ್ಚೆ ಮಾಡ್ತೀನಿ ಮಿತ್ರ. ಸೊ ಈ ಟಾಪಿಕ್ಕು ನಿಮಗೆ ಅರ್ಥ ಆಗಬೇಕು ಅಂದರೆ ಎರಡು ವಿಷಯಗಳ ಅನುಭವ ನಿಮಗಿರಲೇಬೇಕಾಗತ್ತೆ ಮಿತ್ರ. ಒಂದು ಹೆಣ ಹೊತ್ತಿರೋದು, ಇನ್ನೊಂದು ಆಧ್ಯಾತ್ಮ ಅಥವಾ ಮೆಡಿಟೇಷನ್ನಲ್ಲಿ ಅಭಿರುಚಿ ಅಲ್ಲದೇನೆ ಎಕ್ಸ್ಪೀರಿಯನ್ಸ್ ಕೂಡ ಇರಬೇಕಾಗತ್ತೆ. ನೀವು ಈಗಲೂ ಕೂಡ ಗೂಗಲ್ ಸರ್ಚಲ್ಲಿ ಹಾಕಿ ನೋಡಿದರೆ, "Why dead body weighs more than a live body" ಅಂತ ಹಾಕಿದಾಗ ಅಲ್ಲಿ ನಿಮಗೆ ನಾನಾ ರೀತಿಯಾದ ವಿಚಾರಗಳು ಗೂಗಲ್ ಪೇಜು ಹುಡುಕಿ ಕೊಡುತ್ತೆ. ಅದರಲ್ಲಿ ರೈಗರ್ ಮಾರ್ಟಿಸ್ ಏನಿದೆ, ಸ್ವಲ್ಪ ಮಾಂಸಖಂಡಗಳು ರಿಜಿಡ್ ಆಗ್ತವೆ, ಲ್ಯಾಕ್ಟೋಸಿಸ್ ಆಗಿರ್ಬೋದು ಮತ್ತು ಇನ್ನೂ ಸಾಕಷ್ಟು ಕಾರಣಗಳು ಅದು ನೀಡುತ್ತದೆ. ಬಟ್ ನಿಜವಾಗ್ಲೂ ಏನು ಕಾರಣ ಅಂತ ಬಂದಾಗ ಅದರ ಹಿಂದೆ ಇರುವಂತಹ ಮುಖ್ಯವಾದ ಕಾರಣ ಲ್ಯಾಕ್ ಆಫ್ ಕಾನ್ಷಿಯಸ್ನೆಸ್ ಮಿತ್ರರೆ. ನೀವು ಭಾರತದಲ್ಲಿ ಬಂದು ಹೋಗಿರುವಂತಹ ದೊಡ್ಡ ದೊಡ್ಡ ಫಿಲಾಸಫರ್ಸ್ ಏನಿದ್ದಾರೆ, ಜಡ್ಡು ಕೃಷ್ಣಮೂರ್ತಿ ಆಗಿರ್ಬೋದು, ಭಗವಾನ್ ಓಶೋ ರಜನೀಶ್ ಆಗಿರ್ಬೋದು, ಸದ್ಗುರು ಆಗಿರ್ಬೋದು, ರಾಮಕೃಷ್ಣ ಪರಮಹಂಸ ಆಗಿರ್ಬೋದು, ಪರಮಹಂಸ ಯೋಗಾನಂದ ಆಗಿರ್ಬೋದು, ರಮಣ ಮಹರ್ಷಿ ಆಗಿರ್ಬೋದು. ಸೊ ತುಂಬ ಜನರು, ಲಕ್ಷ ಲಕ್ಷಗಟ್ಟಲೆ ಜನರು, ಯುಕ್ತೇಶ್ವರ್ ಗಿರಿ ಆಗಿರ್ಬೋದು, ಬಂದು ಹೋಗಿದ್ದಾರೆ. ಅವರೆಲ್ಲರೂ ಕೂಡ ಒಂದು ವಿಷಯದ ಮೇಲೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ದಾರೆ, ಅದು ಕಾನ್ಷಿಯಸ್ನೆಸ್. ಅರಿವೇ ಗುರು ಅಂತಾರಲ್ಲ, ಈ ಅರಿವು ಪದ ಏನಿದೆ ಅದಕ್ಕೆ ಕಾನ್ಷಿಯಸ್ನೆಸ್ ಅಂತಾರೆ. ಕೇವಲ ಮೃತ ವ್ಯಕ್ತಿ ಅಷ್ಟೇ ಅಲ್ಲ, ಯಾವುದಾದ್ರೂ ಒಬ್ಬ ವ್ಯಕ್ತಿ ಮೂರ್ಛೆ ಹೋಗಿ ಬಿದ್ದಿದ್ದಾನೆ ಅಥವಾ ಸಂಪೂರ್ಣವಾಗಿ ಕಾನ್ಷಿಯಸ್ ಇಲ್ಲ, ಅನ್ಕಾನ್ಷಿಯಸ್ ಆಗಿದ್ದಾನಂದ್ರೂ ಕೂಡ ಆ ವ್ಯಕ್ತಿಯ ದೇಹ ಕೂಡ ಭಾರ ಆಗತ್ತೆ. ಅಕಸ್ಮಾತ್ 100 ಕೆಜಿ ಒಬ್ಬ ವ್ಯಕ್ತಿ ಜೀವಂತ ಇದ್ದಾಗ ವೇಯ್ ಆಗ್ತಾ ಇತ್ತು ಅಂದರೆ, ಆಫ್ಟರ್ his death 130ವರೆಗೂ ಭಾರ ಇದೆ ಅಂತ ಫೀಲ್ ಆಗುತ್ತೆ. ಬಟ್ ಆ್ಯಕ್ಚುಲಿ ನೀವು ವೇಟ್ ಮಾಡಿ ನೋಡಿದ್ರೆ ಆ್ಯಕ್ಚುಲಿ 100 ಇರುತ್ತೆ. ಬಟ್ ಎತ್ತುವಾಗ ಅಥವಾ ಅದೇನು ಡೆನ್ಸಿಟಿ ಏನಂತೀವಿ ನಾವು, ಅದು ಒಂದು 20 kg, 30 kg, 20 to 30% ಹೆಚ್ಚಾಗಿದೆ ಅಂತ ಫೀಲ್ ಬರುತ್ತೆ. ನೀವು ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಿದ್ರಿ, ಆ ಡಾಕ್ಟ್ರ್ ಇದ್ರಿ, ನರ್ಸ್ ಇದ್ರಿ, ಸಿಸ್ಟರ್ ಇದ್ರಿ ಅಂದರೆ ನಿಮ್ಗೆ ಅದರ ಅನುಭವ ಆಗಿರುತ್ತೆ. ಡೆತ್ ಬೆಡ್ ಮೇಲೆ ಒಂದು ಪೇಷಂಟ್ ಮಲ್ಕೊಂಡಿರುತ್ತೆ, ಇನ್ನೇನು ಜೀವ ಹೋಗುವಂಥ ಸಮಯ ಇರುತ್ತೆ. ಅದಕ್ಕಿಂತಲೂ ಮುಂಚೆ, ಅದಾದ ನಂತರ ನೀವು ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿದರೆ ಖಂಡಿತವಾಗೂ ಬಾಡಿ ವೇಟು ಹೈ ಆಗಿರುತ್ತೆ. ಮತ್ತು ಯಾವುದಾದ್ರೂ ಪರ್ಸನ್ ಅನ್ಕಾನ್ಸಿಯಸ್ ಸ್ಟೇಜಲ್ಲಿ ಬಂದಿದ್ದರೆ, ಇವನ್ ಆ ಸ್ಟ್ರೆಚ್ಚರ್ ಮೇಲಿಂದ ಎತ್ತಿ ಬೇರೆ ಇನ್ನೊಂದು ಮಂಚಕ್ಕೆ ಟ್ರಾನ್ಸ್ಫರ್ ಮಾಡೋದು ಕೂಡ ಭಾರಿ ಭಾರಿ ಕಷ್ಟ ಅನಿಸ್ಬಿಡುತ್ತೆ, ಅಷ್ಟು ಬಾಡಿ ವೇಟ್ ಆಗುತ್ತೆ.
ಸೊ ಅದ್ರ ಹಿಂದೆ ಇರುವಂಥ ಮುಖ್ಯವಾದ ಕಾರಣ ಕಾನ್ಸಿಯಸ್ನೆಸ್ ಅಂತ. ನನ್ನ ಕೈ ಇದೆ, ಇದು ಈ ಕೈ ಏನಿದೆ, ಅಕಸ್ಮಾತ್ ನನ್ನ ಇಚ್ಛೆಗೆ ಅನುಗುಣವಾಗಿ ನಾನು ಇದನ್ನು ಹೀಗೆ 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 ತಿರುಗಿಸ್ತಾ ಇದ್ದೀನಿ. ಅಕಸ್ಮಾತ್ ನಾನು ಕಾನ್ಷಿಯಸ್ನೆಸ್ ಅಥವಾ ಅನ್ಕಾನ್ಷಿಯಸ್ ಆಗಿ ಬಿದ್ದೋಗ್ಬಿಟ್ರೆ ಈ ಕೈ ಕೂಡ ಬೀಳುತ್ತೆ ಹಿಂಗೆ. ಬಟ್ ಅದರಲ್ಲಿ ಏನು ವ್ಯತ್ಯಾಸ ಏನಾಯಿತು? ಕೈ ಅದೇ ಇದೆ, ಮಾಂಸಖಂಡಗಳು ಅಲ್ಲೇ ಇದ್ದಾವೆ, ರಕ್ತವೂ ಕೂಡ ಅಲ್ಲೇ ಹರಿತಾ ಇದೆ, ರಕ್ತ ಇದೆ, ಎಲುಬಿದೆ, ಚರ್ಮ ಇದೆ. ಈ ಬಿದ್ದೋಗೋಕ್ಕಿಂತ ಮುಂಚೆ ಏನೇನು ವಸ್ತುಗಳು ಅಲ್ಲಿತ್ತು ಆ ಕೈಯಲ್ಲಿ ಅದು ಇದ್ದೇ ಇದೆ. ಮೃತ ಆಗುವಂಥ 10 ನಿಮಿಷದ ಮುಂಚೆ ವ್ಯಕ್ತಿಯ ಬಾಡಿಯಲ್ಲಿ ಏನೇನಿತ್ತು, ಬ್ರೇನು, ಹಾರ್ಟು, ರಕ್ತ, ರಕ್ತ ಸಂಚಾರ, ಎಲ್ಲ ವಸ್ತುಗಳು ಕೂಡ ಇವನ್ ಆಫ್ಟರ್ ಡೆತ್ ಕೂಡ ಅಲ್ಲೇ ಇದ್ದಾವೆ. ಬಟ್ ಸ್ಟಿಲ್ ಬಾಡಿ ಸಡನ್ನಾಗಿ ವೇಟು ಜಾಸ್ತಿ ಆಗಿಬಿಡುತ್ತೆ. ಯಾಕಂದರೆ ಕಾನ್ಷಿಯಸ್ ಆತ್ಮ ದೇಹದಿಂದ ಆಚೆ ಹೋದ ಕೂಡಲೇ ಆ ದೇಹ ಕಾನ್ಷಿಯಸ್ನೆಸ್ಸನ್ನು ಕಳ್ಕೊಂಬಿಡುತ್ತೆ. ಈ ಅಕಸ್ಮಾತ್ ನಿಮಗೆ ಮೆಡಿಟೇಷನಲ್ಲಿ ಅನುಭವ ಇದ್ದವ್ರು ಇದ್ರಿ ಅಂದರೆ ಖಂಡಿತವಾಗೂ ಇದನ್ನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡುವಂಥ ಅವಶ್ಯಕತೆ ಇಲ್ಲ. ಯಾರು ಮೆಡಿಟೇಷನ್ ಸ್ಟೇಜು ಅದು ಇವನ್ ಸಮಾಧಿವರೆಗೂ ಹೋಗಿದ್ರು ಅಂದರೆ ಸದಾ ಕಾಲ ಕಾನ್ಷಿಯಸ್ನೆಸ್ ಆಗಿರ್ತಾರೆ, ಅವರು ಕಾನ್ಷಿಯಸ್ ಆಗಿರ್ತಾರೆ. ತಮ್ಮ ದೇಹದ ಬಗ್ಗೆ ಆಗಿರ್ಬೋದು, ತಮ್ಮ ಚಲನ ವಲನಗಳ ಬಗ್ಗೆ ಆಗಿರ್ಬೋದು, ತಮ್ಮ ವಿಚಾರಧಾರೆಗಳ ಬಗ್ಗೆ ಆಗಿರ್ಬೋದು, ರಿಯಾಕ್ಷನ್ ಬಗ್ಗೆ ಆಗಿರ್ಬೋದು. ನೀವು ನೀರು ಕುಡಿಯುವಾಗಲೂ ಕೂಡ, ಇವನ್ ಒಂದು ತಟ್ಟೆ ಅಥವಾ ಲೋಟದಿಂದ ನೀರು ಕುಡಿಯುವಾಗಲೂ ಕೂಡ ಸಾಮಾನ್ಯ ಜನರು ಸಡನ್ನಾಗಿ ಗಬ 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 ನೀರು ಕುಡಿದು ಎದ್ದು ಹೋಗ್ಬಿಡ್ತಾರೆ. But the person who is very conscious, R ಮೆಡಿಟೇಷನಲ್ಲಿ ತುಂಬ ಅನುಭವ ಮತ್ತು ಅದ್ಭುತವಾದ ಸಾಧನೆ ಮಾಡಿರುವಂಥ ವ್ಯಕ್ತಿ, ಹಿ ವಾಚಸ್, ಅವನು ಭಾರೀ ಗಮನ ಕೊಡ್ತಾನೆ. ನೀರು, ಅದರ ಪರಿಶುದ್ಧತೆ, ಇದು ಪಂಚಮಹಾಭೂತಗಳಲ್ಲಿ ಒಂದು. ಗ್ಲಾಸು ಇದು ಹೆಂಗೆ ಮೆಟಲಿಂದ ಮಾಡಿದ್ದಿದೆ, ಎಷ್ಟು ಚೆನ್ನಾಗಿದೆ, ಎಷ್ಟು ಅದ್ಭುತವಾಗಿದೆ ನೀರಿನ ಗುಣ, ಇದು ಕುಡಿತಾ ಇದೆ, ನಾನು ಒಳಗಡೆ ಹೋಗ್ತಾ ಇದೆ, ನನ್ನ ದೇಹಕ್ಕೆ ಒಂದು ಆನಂದವನ್ನು ನೀಡ್ತಾ ಇದೆ. Each and every moment of life conscious ಆಗಿರ್ತಾನೆ ಅವನು. ಅದಕ್ಕೆ ಪ್ಯೂರ್ ಕಾನ್ಷಿಯಸ್ನೆಸ್ ಬರೋದು ಮೆಡಿಟೇಷನಲ್ಲಿ. ಸೊ ಆತ್ಮ ದೇಹದಲ್ಲಿದ್ದಾಗ ವ್ಯಕ್ತಿ ಸಂಪೂರ್ಣವಾಗಿ ಕಾನ್ಷಿಯಸ್ ಆಗಿರ್ತಾನೆ. ಸೊ ಆ ಕಾರಣದಿಂದನೇ ನಮ್ಮ ದೇಹ ಒಂದು ಹಿಡಿತದಲ್ಲಿ ನಾವು ಇಟ್ಕೊಂಡಿರ್ತೀವಿ. ಯಾವಾಗ ಥಟ್ ಅಂತ ಆತ್ಮ ದೇಹದಿಂದ ಹೊರಗಡೆ ಹೋಗುತ್ತೆ, ಜೀವಿ ನಿರ್ಜೀವಿ ಆಗ್ತಾನೆ. ಲ್ಯಾಕ್ ಆಫ್ ಕಾನ್ಷಿಯಸ್ನೆಸ್, ಅರಿವಿನ ಅಭಾವದ ಕಾರಣಕ್ಕಾಗಿ ಆ ವ್ಯಕ್ತಿಯ ದೇಹ ಭಾರ ಆಗುತ್ತೆ. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಡ್ಯೂ ಟು ಗ್ರಾವಿಟಿ ಕೂಡ ಅದು ಹೇಳ್ತದೆ. ಓಕೆ, ಇರ್ಬೋದು, ಇಲ್ಲ ಅಂತಿಲ್ಲ. ಬಟ್ ಅದರ ಜೊತೆಗೆ this is the main thing, lack of ಕಾನ್ಷಿಯಸ್ನೆಸ್ಸಿಂದ ದೇಹ ಭಾರ ಆಗುತ್ತೆ.